ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೆ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೆ. ವೀಕ್ಷಕರೇ, ಜಮಖಂಡಿ ನಗರದ ಖಾಟಿಕ್ ಗಲ್ಲಿಯ ಶ್ರೀ ಮಸೋಬಾ ದೇವಸ್ಥಾನದ ಜಾತ್ರಾ ಮಹೋತ್ಸವ ರವಿವಾರ ದಿನಾಂಕ 17/8/2025ರಂದು ಖಾಟಿಕ್ ಗಲ್ಲಿಯ ಸಮಸ್ತ ಗುರು ಹಿರಿಯರ ಸಮ್ಮುಖದಲ್ಲಿ ಹಾಗೂ ಶ್ರೀ ಮಸೋಬಾ ಯುವ ಸಂಘದ ವತಿಯಿಂದ ವಿಜೃಂಭಣೆಯಿಂದ ನಡೆಸಲಾಯಿತು.
ಸರಿಸುಮಾರು 70-80 ವರ್ಷಗಳಿಂದ ನಮ್ಮ ಹಿರಿಯರಾದಂಥ ಹಿರಿಯರೆಲ್ಲರೂ ಕೂಡಿ ಸಣ್ಣ ಪ್ರಮಾಣದಲ್ಲಿ ಮಸೋಬಾ ಜಾತ್ರೆಯನ್ನು ಅವಾಗ ನೆರವೇರಿಸುತ್ತಿದ್ದರು. ನಂತರ ಕ್ರಮೇಣ ಬರಬರ್ತಾ ನಮಗೊಂದು ಒಂದು ಸ್ವಲ್ಪ ಜವಾಬ್ದಾರಿ ಬಂದ ನಂತರ, ನಮಗೆ ಕೊಳ್ಳಕ್ಕೆ ಹಾಕಿದ ನಂತರ ನಾವು ಒಂದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಸಣ್ಣ ಮಕ್ಕಳಿಗೆ ಊಟಗಳು ಹಾಕೋದು, ಸಣ್ಣ ಸಣ್ಣ ಮಕ್ಕಳ ಸಲುವಾಗಿನ ನಾವು ಪ್ರೋಗ್ರಾಮ್ ಮಾಡ್ತಾ ಬರ್ತಾ ಇದ್ದೀವಿ. ಈಗ ಬರಬರ್ತಾ ನಮ್ಮ ಮುಂದಿನ ಯುವ ಪೀಳಿಗೆ ಇಲ್ಲ, ಸಣ್ಣ ಪ್ರಮಾಣದಲ್ಲಿ ಬೇಡ, ನಾವು ಒಂದ್ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹಿರಿಯರಿಗೆ ಎಲ್ಲರಿಗೂ ಕೂಡಿಸಿ ನಾಲ್ಕು ಮಂದಿಗೆ ಅನ್ನ ಪ್ರಸಾದ ಮಾಡೋಣ ಅಂತಂದ ಉತ್ಸಾಹದಿಂದ ಬಂದಾಗ ಅವ್ರಿಗೆ ಬೆಂಬಲವಾಗಿ ನಾವು ನಿಂತು, ಮುಖ್ಯವಾಗಿ ಈಗಿನ ಯುವ ಪೀಳಿಗೆ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಪಾರಂಪರಿಕ ಚಟುವಟಿಕೆಗಳನ್ನು ಉತ್ತೇಜಿಸುವ ಕಾರಣಕ್ಕೋಸ್ಕರ ನಿರಂತರವಾಗಿ ಕನಿಷ್ಠ 8-10 ವರ್ಷದಿಂದ ಇವಾಗ ಪೂರ್ಣ ಜಮಖಂಡಿಗೆ ಅನ್ನಪ್ರಸಾದ ಮಾಡುವುದನ್ನು ಜಾರಿಯಾಗಿದೆ. ಇದೇ ರೀತಿ ಪರಂಪರಾಗತವಾಗಿ ಪ್ರತಿ ವರ್ಷವೂ ನಾವು ಇದೇ ರೀತಿಯಂತ್ರ ಮಸೋಬಾ ಶ್ರಾವಣ ಸೋಮವಾರದ ಕೊನೆಯ ರವಿವಾರ ನಾವು ಪರಂಪರಾಗತವಾಗಿ ಜರುಗಿಸುತ್ತಾ ಮೇಂಟೈನ್ ಮಾಡ್ತಾ ಬರ್ತೇವಂತ ನಾವು ತಿಳಿಸ್ತೀವಿ. ಧನ್ಯವಾದ. ಹಾಂ ಸರ್.
ಇದು ರಾಜಮನೆತನಕ್ಕಿಂತ ಪೂರ್ವದಲ್ಲಿಯೂ ಇತ್ತು.
ರಾಜವಂಶಸ್ಥರಿದ್ದಾಗನೂ ಇದು ದೇವಸ್ಥಾನಕ್ಕೆ ಒಂದು ರೂಪ ಅನ್ನೋದು ಇದ್ದಿದ್ದಿಲ್ಲ, ಆದ್ರೆ ಪ್ರಭಾವ ಅನ್ನೋದು ಇತ್ತು. ಪೂಜನೀಯ ಭಾವನೆದಿಂದ ಎಲ್ಲರೂ ಸ್ಪಂದಿಸ್ತಿದ್ದೀವಿ. ಬರ್ಬರ್ತಾ ನಮ್ಮ ಹಿರಿಯರು ಇಲ್ಲ, ಇದು ಮಸೋಬಾ ಜಾತ್ರೆ ಮಾಡಲೇಬೇಕು, ಜಮಖಂಡಿಯಲ್ಲಿ ಮಸೋಬಾದ ಮಹತ್ವ ಹೆಚ್ಚೈತಿ, ನಮಗೆ ಅರಿವಿಲ್ಲ. ಅವರು ತಮ್ಮ ಆಗಿನ ಟೈಮ್ನ್ಯಾಗ ಅವರು ತಮ್ಮ ವಿದ್ವಾಂಸರಿಗೆ ಕರೆಸಿ ಕೇಳಿದಾಗ ಅವರು ಇದ್ರ ಬಗ್ಗೆ ಕೆಲವೊಂದು ಮಾಹಿತಿ ಕೊಟ್ಟ ನಂತರ ನಮ್ಮ ಹಿರಿಯರು ಆವಾಗಿಂದ ಪ್ರಾರಂಭ ಮಾಡಿದರು. ಅಂದಿನಿಂದ ನಿರಂತರವಾಗಿ ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊತ ಬಂದಿದ್ವಿ.
ತಮ್ಮ ಹೆಸರು ರೀ?
ಬಾಳು ಮೇಂಗಾಣಿ.